Switch case n ಅಂತ ಸಿನಿಮಾ ಮಾಡೋಕ್ಕೆ ಹೆಂಗೆ ಧೈರ್ಯ ಬಂತು ನಿಮಗೆ? ನಮಗೇನೂ ಅರ್ಥ ಆಗಲ್ಲ. ನಮ್ಮ ಜೊತೆಗಿದ್ದಾರೆ vijay surya, ನಮ್ಮ ಕನ್ನಡದ ಟೆಲಿವಿಷನ್ ಲೋಕದ super star. It was the same
Sir uncle ಆಗಿಲ್ಲ, ಡ್ಯಾಡಿ ಆಗಿದ್ದೀನಿ. So
but still it's not a love marriage.
No, ಈಗ ಶುರು ಹಚ್ಕೊಂಡಿದ್ದೀನಿ ಲವ್ ಮಾಡೋಕ್ಕೆ.
Okay,
ಆ್ಯಸ್ ಅನ್ ಆ್ಯಕ್ಟರ್ ಒಂದು ಹೇಳ್ತೀನಿ, ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದಾಗ ಮಾಡ್ಬಿಡ್ಬೇಕು ಸರ್. ಜಾಬ್ ಸ್ಯಾಟಿಸ್ಫ್ಯಾಕ್ಷನ್, ಜೇಬ್ ಸ್ಯಾಟಿಸ್ಫ್ಯಾಕ್ಷನ್ ಒಂದೇ ಪ್ರಾಜೆಕ್ಟಲ್ಲಿ ಸಿಗಲ್ಲ ಸರ್. ಅದೊಂದು ಅರ್ಥ ಆಗೋಯ್ತು ನನಗೆ.
ಈ ಏನಾದರೂ ಆರ್ಟ್ಸ್ ಫೀಲ್ಡ್ಗೆ ಹೋದರೆ ಅದು ತುಂಬ ವರ್ಸ್ಟ್. ನಮ್ಮ ಸೈನ್ಸ್ ಟೀಚರ್ಸೇ ಬೈತಾಯಿದ್ರು, ನೀನು ಏನಕ್ಕೂ ಯೂಸ್ ಇಲ್ಲ, ಆರ್ಟ್ಸ್ಗೆ ಹೋಗ್ಬಿಡು ಅಂತ.
ಅವಾಗೆಲ್ಲ ಆರ್ಟ್ಸ್ ಅಂದರೆ ಇವನೇನಕ್ಕೂ ಲಾಯಕ್ಕಿಲ್ಲ ಅಂತ, ಅಂದರೆ ಆಲ್ the remainings.
ನಾವೆಲ್ಲ ಆರ್ಟ್ಸ್ ಫೀಲ್ಡವರು, ಸ್ವಲ್ಪ ನೋಡ್ಕೊಂಡು ಮಾತಾ. ಬ್ರೇಕ್ಫಾಸ್ಟ್ ಆಯ್ತಾ vijay surya ಅಂದರೆ ಆಯಿತು ಅಂತ ಅನ್ಬೋದು, ಇಲ್ಲ ಅನ್ಬೋದು. ನಮ್ಮ ಕಮರ್ಷಿಯಲ್ ಸಿನಿಮಾದಲ್ಲಿ ಹಂಗೆ ಹೇಳಲ್ಲ. ಬ್ರೇಕ್ಫಾಸ್ಟ್ ಮಾಡೋರೇ ಬೇರೆ, ನಾವು ಹಂಗಲ್ಲ. ನಾವು ಏನು ಮಾಡ್ತೀವಿ ಗೊತ್ತಾ?
ಇದು IT company, ಇಲ್ಲಿ ಹೀಗೆ ವರ್ಕ್ ಆಗೋದು.
ಎಲ್ಲರೂ ಸಚಿನ್ ಆಗಕ್ಕಾಗಲ್ಲ.
ನನ್ನೂ ರೆಕಮೆಂಡ್ ಮಾಡು, ನಾನು ಬರ್ತೀನಿ. ನೀನು ಕಂಪ್ನಿ ಬಿಟ್ಟು ಹೋದ್ರೆ ನಂಗೆ ಇಲ್ಲಿ ಯಾರು ಇರ್ತಾರೆ ಹೇಳು? ನಂಗೇನು ಬೇಕಾದರೂ ನಾನು ನಿನ್ನ ಹತ್ರ ತಾನೇ ಬರ್ತಿದ್ದೆ. ಸೋಮ್ ಅಂತ ಒಬ್ಬ ಹೊಸ ಬಂದಿ ಅನ್ಕೋಣ ನಮ್ಮ ಆಫೀಸ್ಗೆ, ಸಕ್ಕದಾಗಿ coding ಮಾಡ್ತಾನೆ ಗೊತ್ತಾ?
ಲೈಫಲ್ಲಿ ಹುಡುಗಿರಿಲ್ಲ ಅಂದರೆ ಲೈಫೇ ವೇಸ್ಟು, ಹುಡುಗಿರಿದ್ರೆ ನಾವೇ ವೇಸ್ಟಾಗಿ ಹೋಗ್ತೀವಿ.
Switch case N, switch case N ಅಂತ ಸಿನಿಮಾ ಮಾಡೋಕ್ಕೆ ಹೆಂಗೆ ಧೈರ್ಯ ಬಂತು ನಿಮಗೆ? ನಮಗೇನೂ ಅರ್ಥ ಆಗಲ್ಲ. ಚೇತನ್, ಸೊ ಚೇತನ್ ನಿರ್ದೇಶಕರು, switch case n ಅಂತ ಒಂದು ಸಿನಿಮಾ ಬರ್ತಾ ಇದೆ. ಓಕೆ, ಮೊದಲನೇದಾಗಿ ಇಂಟ್ರೊಡಕ್ಷನ್ ಮಾಡೋಣ. ನಮ್ಮ ಜೊತೆಗಿದ್ದಾರೆ vijay surya, ನಮ್ಮ ಕನ್ನಡದ ಟೆಲಿವಿಷನ್ ಲೋಕದ ಸೂಪರ್ ಸ್ಟಾರ್.
ನಮಸ್ತೆ
ನಮಸ್ತೆ.
ನಮಸ್ತೆ.
ಎಕ್ಸಾಜರೇಷನ್ ಏನಿಲ್ಲ.
ಅಲ್ಲ,
ಹೌದು ಸರ್.
ಅಂದರೆ ಚಿಕ್ಕ ವಯಸ್ಸಿಂದ ಒಬ್ಬ ಆ್ಯಕ್ಟರ್ ಆಗಬೇಕು, ಕಲಾವಿದರಾಗಬೇಕನ್ನೋ ಆಸೆ. ಅಂದರೆ ನಾನು ಒಬ್ಬ ಆ್ಯಕ್ಟರ್ ಆಗ್ಬೇಕಂತಲೇ ಇದ್ದು ಚಿಕ್ಕ ವಯಸ್ಸಿಂದ. ಅದೇನಾಗತ್ತೆ ಇವಾಗ ಏನಾಗಿದೆ, ಈಗ ಮೊನ್ನೆನೂ ಅಷ್ಟೇ, ನೆನ್ನೆ ಹಿಂಗೆ ಕಾರಲ್ಲಿ ಪಾಸ್ ಆಗ್ತಿದ್ದೆ, ಪಕ್ಕದಲ್ಲಿ ಒಂದು ಆಟೋ ರಿಕ್ಷಾ ನಿಲ್ತು. ಹಿಂಗೆ ನೋಡ್ಬಿಟ್ಟು, ಏ ಸೀರಿಯಲ್ ಆ್ಯಕ್ಟ್ರು vijay surya ಅಂತಾರೆ. ನಾನು ನಮಸ್ಕಾರ ಅಂತೀನಿ. ಬಟ್ ಸಿ ಅಲ್ಟಿಮೇಟ್ಲಿ ಕಲಾವಿದರು ಕಲಾವಿದರು, ಇದ್ರ TV ಅಥವಾ ಸಿನಿಮಾ, ಅದೇನೋ ಟ್ಯಾಗ್ ಬಂದ್ಬಿಡತ್ತೆ ಯಾವಾಗಲೂ, ಆಯ್ತು ಹಾಂ ಸೀರಿಯಲ್ ಆ್ಯಕ್ಟ್ರು ಅಂತ.
ಹಾಂ ಹಾಂ, ಸೀರಿಯಲ್
ಅದು ತಪ್ಪು ಅಂತ ಹೇಳ್ತಿಲ್ಲ ಅಥವಾ ಕೆಟ್ಟದಂತ ಹೇಳ್ತಿಲ್ಲ. ಬಟ್ ಅದೇ ಈಗ ಸಿನಿಮಾ ಆ್ಯಕ್ಟ್ರ್ ನೋಡಿದಾಗ ಏ ಸಿನಿಮಾ ಆ್ಯಕ್ಟ್ರ್ ಅಂತ ಹೇಳಲ್ಲ, ಆ್ಯಕ್ಟ್ರ್ ಅಂತಾರೆ ಅಲ್ವಾ ಮೋಸ್ಟ್ಲಿ.
ಹೀರೋ ಅಂತಾರೆ, ಆ್ಯಕ್ಟರ್ ಅಂತಾರೆ.
ಹೀರೋ ಅಂತಾರೆ, ಹಾಂ ಇದು ಹೇಳ್ತಾರೆ. ಬಟ್ TV ಅಂತ ಬಂದಾಗ ಯಾಕೆ TV actor ಅಂತ ಹೇಳ್ತಾರೆ? ನಂಗೆ ಇದುವರೆಗೂ I am trying to understand ಏನು ಯಾಕೆ ವಿಚಾರ ಅದಕ್ಕೆ ಕೇಳ್ತಾರೆ ಅಂತ.
ಸೊ ಅದಕ್ಕೆ ಉತ್ತರ ಸಿಗಬೇಕು ಅಂದ್ರೆ ನೀವು ಒಂದು ಕೆಲಸ ಮಾಡಬೇಕು, ನೀವು ಸಿನಿಮಾ ಮಾಡಬೇಕು.
ಇಟ್ಸ್ ಮಾಡ್ತೀನಿ
ನೀವು ಕಂಟಿನ್ಯೂಸ್ ಆಗಿ ಸಿನಿಮಾ ಮಾಡಬೇಕು. ಅವಾಗ ಏನಾಯ್ತು?
ಕಂಟಿನ್ಯೂಸ್ ಮೇ ಬಿ, ಹಾಂ ಕಂಟಿನ್ಯೂಸ್ ಆ್ಯಕ್ಚುಲಿ. Because Ishtakami release ಟೈಮಲ್ಲಿ ಅವಾಗ ತುಂಬ ಜನ ಕೇಳ್ತಿದ್ರು ಕಂಟಿನ್ಯೂ ಮಾಡಿ ಮಾಡಿ ಅಂತ. ಬಟ್ ಏನಾಗತ್ತೆ ಅಂದರೆ, ಸಿನಿಮಾನ ಅರ್ಥ ಮಾಡ್ಕೊಳ್ಳೋಕ್ಕೆ cinema grammar, cinema market, cinema hero ಅಂತ ಬಂದಾಗ ನಾವು ಬರೀ ನಮ್ಮ ಆ್ಯಕ್ಟಿಂಗ್ ಒಂದೇ ಅಲ್ಲ, ಆ ಸಿನಿಮಾ ಬಿಸ್ನೆಸ್ ಬಗ್ಗೆ ಯೋಚನೆ ಮಾಡಬೇಕು, ಯಾವ ಥರ ಸಿನಿಮಾ ಮಾಡಬೇಕು, ಯಾಕಂದರೆ ಬಿಕಮ್ಸ್ ಅ ಬ್ರ್ಯಾಂಡ್. ನಂಗೆ ಆವಾಗಲೇ ಹೇಳ್ದಂಗೆ ನಾವು ಯಾವ ಥರ ಸ್ಕ್ರಿಪ್ಟ್ ಮಾಡಬೇಕು, ಜನಕ್ಕೆ ಹೆಂಗೆ ರೀಚ್ ಮಾಡಿಸ್ಬೇಕು, ಅದಕ್ಕೆ ಮಾರ್ಕೆಟಿಂಗ್ ಏನು ಎಲ್ಲ ಯೋಚನೆ ಮಾಡಬೇಕು ಸಿನಿಮಾ ಹೀರೋ ಅಂತ ಅಂದಾಗ. ಸೀರಿಯಲ್ ಹೀರೋ ಆದಾಗ ಅದೆಲ್ಲ it's already taken care of. So ಹಾಗಾಗಿ ಸಮಯ ತೊಗೊಂಡು, ಟೈಮ್ ತೊಗೊಂಡು ಸ್ಲೋ ಆಗಿ ಸ್ಟೆಪ್ ಇಟ್ಟರೆ ಸಿನಿಮಾಲ್ ಬೆಟರು ಅಂತ ನನಗೆ ಅನಿಸಿಕೆ.
ಬಟ್ ಆಲ್ರೆಡಿ ನೀವು 12 ವರ್ಷ ಆಯ್ತು ಸೀರಿಯಲ್ಗೆ ಬಂದು, it's right time ಅಂತ, ಹೈ ಟೈಮ್ ಅಂತ ಅನ್ಸುತ್ತೆ ನಿಮಗೆ ಸಿನಿಮಾ ಮಾಡೋಕ್ಕೆ, if at all you want to do cinema.
Yes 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 yes.
ಆಮೇಲೆ ಇನ್ನೊಂದೇನಂದ್ರೆ you look very young. ನಾನು ಇಷ್ಟ ಕಾಮೆ ನೋಡಿದಾಗ ಇವರು ಯಂಗ್, I thought ಈಗ ಸ್ವಲ್ಪ ಅಂಕಲ್ ಆಗಿದಾರಾ ಅಂತ ಅನ್ಕೋತಾ ಇದ್ದೆ. ಇಲ್ಲ ಅಂತ ಅನ್ಕೊಂಡಿರಲ್ಲ, ಬಟ್ ಈಗ ನೋಡಿದಾಗ ಅನಿಸ್ತಾ ಇದೆ ನೀವೇನೂ ಚೇಂಜ್ ಆಗಿಲ್ಲ, you are the same.
Sir uncle ಆಗಿಲ್ಲ, ಡ್ಯಾಡಿ ಆಗಿದ್ದೀನಿ.
Daddy. Okay, so daddy, ಇಬ್ರು ಮಕ್ಕಳ?
ಇಬ್ಬರು ಮಕ್ಕಳು.
ಓ ನೈಸ್ ನೈಸ್ ನೈಸ್.
ಎಸ್, ಒಬ್ಬ ದೊಡ್ಡವನು 4 ವರ್ಷ, ಚಿಕ್ಕವನು ಒಂದು 8 months, 9 months.
ಎಷ್ಟು ವರ್ಷ ಈಗ? ಹಾಂ ಹಾಂ, ಓ ಹೌದಾ? Okay, love marriage ನಿಮ್ಮದು ವಿಜಯ್?
ಇಲ್ಲ ಸರ್, ಟಿಪಿಕಲ್ ಅರೇಂಜ್ ಮ್ಯಾರೇಜ್. ಅಂದರೆ ಒಂದು 3-4 ಮಂತ್ಸ್ ಮುಂಚೆ ಅಂದರೆ ಗೊತ್ತಿತ್ತು, I knew she existed, but ನನ್ನ ಫ್ರೆಂಡ್ ತಂಗಿ. ಹೌದು. So
But still it's not a love marriage.
No, ಈಗ ಶುರು ಹಚ್ಕೊಂಡಿದ್ದೆ ಲವ್ ಮಾಡೋಕ್ಕೆ.
Okay. <laughs> So ಹಾಗೆ ವಿಜಯ್ ಅವರು ಸೀರಿಯಲ್ನಲ್ಲಿ ತುಂಬ ವರ್ಷಗಳ ಕಾಲ ಮಿಂಚಿ ಈಗ ಸಿನಿಮಾದಲ್ಲೂ ಮಿಂಚೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸ್ವಿಚ್ ಕೇಸ್ ಅನ್ನೋದೊಂದು ಸಿನಿಮಾ. ಸೊ ಸ್ವಿಚ್ ಕೇಸ್ ಅಂದರೆ ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ, ಆಮೇಲೆ ನಮಗೆ ಹೇಳಿದರು ಇವರು ನಮ್ಮ ಸಿನಿಮಾಟೋಗ್ರಫರ್ ಪ್ರಶಾಂತ್ ಗಿರಿಯಪ್ಪ, ಪ್ರಶಾಂತ್, ಚೇತನ್ ಶೆಟ್ಟಿ ನಿರ್ದೇಶಕರು. ಚೇತನ್, ಏನಿದೆ ಸ್ವಿಚ್ ಕೇಸ್ ಏನಂದರೆ?
ಸ್ವಿಚ್ ಕೇಸ್ ಅಂತಂದರೆ ಇದು IT ಬಗ್ಗೆ ಮೂವಿ. ಸೊ ಅದಕ್ಕೆ ಈ ಥರ ಟೈಟಲ್ ಇಟ್ಟಿರೋದು. ಅಂದರೆ ಒಬ್ಬ ಎಂಪ್ಲಾಯಿ ಒಂದು ಕಂಪ್ನಿಯಿಂದ ಇನ್ನೊಂದು ಕಂಪ್ನಿಗೆ ಹೋದಾಗ ಅವನ ಲೈಫಲ್ಲಿ ಏನೇನು ನಡೆಯುತ್ತೆ, ಏನೇನು ಪೊಲಿಟಿಕ್ಸ್ ನಡಿಬೋದು, ಇಲ್ಲ ರಿಲೇಷನ್ಶಿಪ್ಸ್ ಹೆಂಗೆ ಚೇಂಜ್ ಆಗುತ್ತೆ. ಸೊ ಯೂಶ್ವಲ್ ಆಗಿ ನಾವು ಈ ನಮ್ಮ IT ಫೀಲ್ಡಲ್ಲಿ ಒಂದು ಕಂಪ್ನಿಯಿಂದ ಇನ್ನೊಂದು ಕಂಪ್ನಿ ಹೋದಾಗ ಸ್ವಿಚ್ ಮಾಡಿದೆ ಅಂತ ಹೇಳ್ತೀವಿ.
ಹ್ಞೂ
ಸೊ ಅದಕ್ಕೆ ಈ ಸ್ವಿಚ್ ಅಂತ ಒಂದು ಟರ್ಮ್ ಇಟ್ಕೊಂಡು ತುಂಬ ಆ್ಯಪ್ಟ್ ಆಗಿದೆ ನಮ್ಮ ಮೂವಿಗೆ.
ಓಕೆ,
ಸೊ ಸ್ವಿಚ್ ಅಂತ ಇಡ್ಬೋದಾಗಿತ್ತು, ಆದರೆ ಇದು ಸ್ವಲ್ಪ IT movie ಅಂತ ತಿಳ್ಕೊಳ್ಳಿ, ಹಾಂ ಆ ಥರ ಆಗ್ಬಿಡುತ್ತೆ.
ಸ್ವಿಚ್ ಅಂದರೆ ಎಲೆಕ್ಟ್ರಿಕಲ್ ಆಗ್ಬಿಟ್ರೆ.
ಸೊ ಸ್ವಲ್ಪ IT ಅಂತ ಗೊತ್ತಾಗಲಿ ಅಂದರೆ ಈ ಕರ್ಲಿ ಬ್ರೇಸಸ್ಸು ಕೋಲನ್ ಎಲ್ಲ ಬಂದರೆ ಸ್ವಲ್ಪ ಈ ಪ್ರೋಗ್ರಾಮಿಂಗಲ್ಲಿ ಬರುತ್ತೆ ಇದು ಸ್ವಿಚ್ ಕೇಸ್ 1 ಕೇಸ್ 2 ಅಂತ. ಸೊ ಕೇಸ್ ಏನಕ್ಕೆ ಅಂದರೆ ಫಿಲ್ಮ್ ನೋಡಿದ್ರೆ ಮೋಸ್ಟ್ಲಿ ಅರ್ಥ ಮಾಡ್ಕೊಬೋದು. ಸೊ ಆ ಥರ ಇಟ್ಟಿರೋದು ಇದು. ಮೂವಿ ಒಳಗಡೆ ನಿಮಗೆ ಯಾವುದೇ coding ಆಗಲಿ ಏನೂ ಇಲ್ಲ, ಪ್ಯೂರ್ಲಿ ಹ್ಯೂಮನ್.
ಸಾಫ್ಟ್ವೇರ್ ಇಂಜಿನಿಯರ್ಗಳ ಬಗ್ಗೆ ನಮಗೆ ಅಂದರೆ ಜನಸಾಮಾನ್ಯರು ನಮ್ಮ ಹೊರಗಡೆ ಇರೋಂಥವ್ರಿಗೆ ಇರುವಂಥ ಮೂರು ಮಿತ್ಸ್ ಅಂದರೆ ಜನ ತಿಳ್ಕೊಂಡಿರೋ ವಿಚಾರಗಳು ಏನು which are wrong actually, ಅದ್ರ ಬಗ್ಗೆ ಹೇಳಿ. 3 ಅಥವಾ 5, whatever the number.
ಮೋಸ್ಟ್ಲಿ ಅವ್ರದ್ದು ಅಪಿಯರೆನ್ಸ್ ಇರ್ಬೋದು. ಫಾರ್ ಎಕ್ಸಾಂಪಲ್ ನನಗೆ ಗೊತ್ತಿಲ್ಲ, ಜನ ನಾನು ಅಂದ್ಕೊಂಡಿರೋದು ಮೋಸ್ಟ್ಲಿ ಸ್ವಲ್ಪ ವೆಲ್ ಡ್ರೆಸ್ಡ್ ಆಗಿರ್ತಾರೆ, ಈ ಥರ ಎಲ್ಲ ಒಂದು ಮಿತ್ತಿರ್ಬೋದು.
ಸ್ಪೆಕ್ಸ್ ಹಾಕಿರ್ತಾರೆ.
ಸ್ಪೆಕ್ಸ್ ಹಾಕೊಳ್ತಾರೆ, ಇಲ್ಲ ಈ ಟೈ ಹಾಕೊಂಡು ಹೋಗ್ತಾರೆ, ತುಂಬ ಪ್ರೊಫೆಷ್ನಲ್ ಆಗಿರ್ತಾರೆ, ಎಸ್ಪೆಷಲಿ ಹೈಯರ್ ಲೆವೆಲ್ಸಲ್ಲಿ. ಇವಾಗ ಫಾರ್ ಎಕ್ಸಾಂಪಲ್ ಮ್ಯಾನೇಜರು, ಅವ್ರ ಮ್ಯಾನೇಜರ್ಸು ಯೂಶ್ವಲಾಗಿ ಅವರು ಕ್ಯಾಶುವಲ್ ಆಗಿ ಬರ್ತಾರೆ, ಯಾರು ಆ ಥರ ಟೈ ಹಾಕ್ಕೊಂಡು ತುಂಬ ತುಂಬ ರೇರ್. ಇವಾಗ ಕಲ್ಚರ್ ಚೇಂಜ್ ಆಗಿದೆ, ಮೋಸ್ಟ್ಲಿ ನೋಡ್ಬೋದು ಈ ವಿ ವರ್ಕ್.
ಬಟ್ ನೀವು ಟಿಪಿಕಲ್ IT ಥರ ಇದ್ದೀರಾ. ಓಕೆ.
ನಾನು ಇದ್ದೀನಿ, ಆದರೆ ಎಲ್ಲರೂ ಆ ಥರ ಇಲ್ಲ. ಆಮೇಲೆ ಮಿಕ್ಸ್, ಅದೇ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬ ಮಿಕ್ಸ್ಡ್ ಕಲ್ಚರ್ ಇರುತ್ತೆ, ಮಿತ್ತಲ್ಲ ಅದು. ಸೊ ಎಲ್ಲ ಥರ.
ಮಿತ್ಸ್ ಏನಿದೆ, ಒಂದು ಮಿತ್ ಇದು ಅಂದರೆ ಹಿಂಗೆ ಇರಬೇಕು ನೋಡೋಕೆ ಅನ್ನೋದಿದೆಯಲ್ಲ, that's not true. ಯಾವ ಥರ ಬೇಕಾದರೂ ಇರ್ತಾರೆ. ಓಕೆ, ಕೂದಲೆಲ್ಲ ಬಿಟ್ಕೊಂಡು ಗಡ್ಡ ಎಲ್ಲ ಬಿಟ್ಕೊಂಡು ಇರ್ತಾರೆ. Okay, so that is one. Second myth ಏನು?
ಸೆಕೆಂಡ್ ಮಿತ್ತು ಅಂದರೆ ಸ್ವಲ್ಪ ಈಸಿ ಗೋಯಿಂಗ್ ಲೈಫ್ ಸ್ಟೈಲ್ ಇರುತ್ತೆ, ಮಾಲಿಗೆ ತಿರುಗ್ತಾರೆ, ಮಾಲಲ್ಲಿ ತಿರುಗ್ತಾರೆ, ಸ್ವಲ್ಪ ದುಡ್ಡು ಖರ್ಚು ಮಾಡ್ತಾರೆ, ಖುಷಿಯಾಗಿರ್ತಾರೆ, ಏನು ಪ್ರಾಬ್ಲಮ್ಸ್ ಇರಲ್ಲ, ತುಂಬ ದುಡ್ಡು ಮಾಡ್ತಾ ಇದ್ದಾರೆ, ಆ ಥರ ಎಲ್ಲ ಮಿತ್ಸ್ ಇದೆ.
ತುಂಬ ದುಡ್ಡು ಮಾಡ್ತಿದ್ದಾರೆ.
ಆ್ಯಕ್ಚುಲಿ ರಿಯಾಲಿಟಿಯಲ್ಲಿ ಅವ್ರದ್ದು ಸ್ವಲ್ಪ ಕಷ್ಟ ಇರುತ್ತೆ. ಅಂದರೆ EMIಯಲ್ಲಿ ತೊಗೊಂಡಿರ್ತಾರೆ, ಲೋನ್ ತೀರ್ಸೋಕ್ಕಾಗಲ್ಲ, ತುಂಬ ಸಾಲ ಮಾಡ್ತಾ ಇರ್ತಾರೆ. ಅಂದರೆ ಎಲ್ಲ ಅಲ್ಲ, ನಾನು ಕೆಲವ್ರನ್ನ ನೋಡಿದ್ದೀನಿ ತುಂಬ ಸ್ಟ್ರಗಲ್ ಮಾಡ್ತಾ ಇರ್ತಾರೆ ಅವ್ರು actually loan ಕಟ್ಟೋದಾಗಿ.
So that is second myth. Okay, what is the third myth?
ಹಾಂ, second myth. Third myth ಅದೇ
ಅಂದರೆ ಸೆಕೆಂಡ್ ಮಿತ್ ಏನಂದರೆ ಆ್ಯಕ್ಚುಲಿ ಅಷ್ಟೇನು ಅವ್ರು ಹ್ಯಾಪಿಯಾಗಿರಲ್ಲ, ಅವರೆಲ್ಲ ಸರಿ ಇರುತ್ತೆ ಅವ್ರ ಲೈಫಲ್ಲಿ ಅಂತ ಏನಿಲ್ಲ, ಅವರು ಸಮಸ್ಯೆ ಇರುತ್ತೆ ಅನ್ನೋದು ಏನೋ, that is a truth.
ಹ್ಯಾಪಿ ಆಗಿರಲ್ಲ. ಹಾಂ,
Okay, yeah, third, what is the third myth?
Third myth mostly ಅದು
ನಾನು ಅಂದ್ಕೊಂಡೆ ಸಾಫ್ಟ್ವೇರ್ ಅಂತ ಬಂದಾಗ ಬರೀ coding, IT ಅಂತ ಬಂದಾಗ ಬರೀ ಕೋಡಿಂಗೇ ಇರುತ್ತೆ, ಬಟ್ ಬೇರೆ ಡಿಪಾರ್ಟ್ಮೆಂಟ್ಸ್ ಇರಲ್ಲ ಅಂತ ಅಂದ್ಕೊಂಡಿದ್ದೆ.
ಅದೇ ಇದು ಅದಕ್ಕೆ
ಇದರಲ್ಲಿ ತುಂಬ ಡಿಪಾರ್ಟ್ಮೆಂಟ್ಸ್ ಇದೆ ಇಲ್ಲಿ. ಇದರಲ್ಲಿ ಕೂಡ ನಾನು I have no idea. Maybe that can be a third myth. ಅಂದರೆ IT ಅಂತ ಬಂದು ಬರೀ ಕೋಡಿಂಗೇ ಅಂತ ಅಂದ್ಕೊಂಡಿದ್ದೆ.
ಅಂದರೆ ಇನ್ನೊಂದು ಥರ್ಡ್ ಮಿತ್ತು ಇದಕ್ಕೆ ಮೋಸ್ಟ್ಲಿ ಆನ್ಸೈಟ್ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಆನ್ಸೈಟ್ಗೆ ಹೋದರೆ ಅದೇ ಖುಷಿ, ತಿರ್ಗಾ ಖುಷಿ ಇದರಲ್ಲೇ ಬರುತ್ತದು.
ಹ್ಞೂ ಹ್ಞೂ ಓಕೆ.
ಅದೇ ಆನ್ಸೈಟ್ಗೆ ಹೋಗ್ಬಿಟ್ಟು ಖುಷಿಯಾಗಿರ್ತಾರೆ, ಹ್ಯಾಪಿಲಿ ಎವರ್ ಆಫ್ಟರಲ್ಲಿ ಸೆಟ್ಲ್ ಆಗ್ತಾರೆ. ಸೊ ಅಲ್ಲೂ ಒಂಥರ ಗೊಂದಲದಲ್ಲಿರ್ತಾರೆ, ವಾಪಸ್ ಬರಬೇಕಾ, ಯಾಕಂದರೆ ಅವ್ರಿಗೆ ಮಿಸ್ ಆಗ್ತಾ ಇರುತ್ತೆ ನಮ್ಮದು ಏನು, ನಮ್ಮದು ಫ್ಯಾಮಿಲಿ ಆಗಿರ್ಬೋದು.
ಹ್ಞೂ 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 ಹ್ಞೂ
ತುಂಬ ಜನ ಅದೇ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾರೆ, ಆದರೆ ಬರೋಕ್ಕಾಗಲ್ಲ ಅವ್ರಿಗೆ.
ಓಕೆ.
ತುಂಬ ರೀಸನ್ಸ್ ಇರುತ್ತೆ. ಒಂದು ಫೈನಾನ್ಷಿಯಲ್ ಅಂದರೆ ತುಂಬ ದುಡ್ಡು ಬರ್ತಾ ಇರುತ್ತೆ.
ಸೊ ಆನ್ ಸೈಟ್ಗೆ ಹೋದವರು ವಾಪಸ್ ಬರ್ತೀನಿ ಅಂತ ಹೋಗ್ತಾರಲ್ಲ, ಅದು ಒಂದು ಮಿತ್ತೆ, they don't come usually ಅಂತ.
ಹಾಂ, ಅದು ಒಂದು ಮಿತ್ತೆ. ಹಾಂ.
ಓಕೆ, ಪ್ರಶಾಂತ್, ನೀವೇನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದು ಆ ವಿಷಯದವಾಗಿ ಏನಿಲ್ಲ ಆ್ಯಕ್ಚುಲಿ, ಇವನು ಹೇಳಿರೋದಷ್ಟೇ, ಜಾಸ್ತಿ ಮಿತ್ತಂತೇನಿಲ್ಲ. ಅದೇ ಸರ್ ಹೇಳಿದಾಗೆ ಸಾಫ್ಟ್ವೇರ್ ಅಂದರೆ ಬರೀ coding ಅಲ್ಲ, ಅದರಲ್ಲಿ ಸುಮಾರು ಡಿಪಾರ್ಟ್ಮೆಂಟ್ಸ್ಗಳಿವೆ. ಎಲ್ಲರೂ ಕಂಪ್ಯೂಟರ್ ಸೈನ್ಸೇ ಓದಿ ಒಂದು ಸಾಫ್ಟ್ವೇರ್ ಇಂಡಸ್ಟ್ರಿಗೆ ಸೇರಬೇಕು ಅಂತ ಏನಿಲ್ಲ. Even an accountant also can ಹೋಗಿ ಒಂದು ಸಾಫ್ಟ್ವೇರ್ ಕಂಪ್ನೀಲಿ ಒಂದು ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲೂ ಸೇರ್ಕೋಬೋದು. ಸೊ ಅದೊಂದು ಮಿತ್ತಿದೆ ಅಷ್ಟೇ.
ಸೊ ಹಾಗೆ ನಾವು ಸ್ವಿಚ್ ಕೇಸ್ ಎನ್ ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ವಿ.
ಸಾಫ್ಟ್ವೇರ್ ಇಂಡಸ್ಟ್ರಿ ಬಗ್ಗೆ ಇರುವಂಥ ಮಿತ್ಸ್ಗಳನ್ನ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ. ಆದರೆ ಈ ಸಿನಿಮಾ ಓಕೆ software ಇಂಡಸ್ಟ್ರಿ ಬಗ್ಗೆ ಇದ್ದರೂ ಕೂಡ ನೀವು ಹೇಳ್ದಂಗೆ coding ಇಲ್ಲ, ಹಾಗಾದ್ರೆ ಏನಿದೆ ಇದರಲ್ಲಿ? ನಿಮಗೆ ಯಾಕೆ ಈ ಸಿನಿಮಾ ಮಾಡ್ಬೇಕನ್ನಿಸ್ತು ವಿಜಯ್?
ಪ್ಯೂರ್
ಯಾಕಂದರೆ ಯಾಕೆ ಅಂತಂದ್ರೆ ನಾನು ನಿಮ್ಮ ಕರಿಯರ್ ಅಬ್ಸರ್ವ್ ಮಾಡ್ಕೊಂಡು ಬಂದಾಗ you being very choosy. ನೀವು ನಿಮ್ಮ ಸಿನಿಮಾ ವರ್ಷಕ್ಕೊಂದು ಬರೋದು ನಾನು ನೋಡಿಲ್ಲ, 2 ವರ್ಷ 3 ವರ್ಷಕ್ಕೊಂದು ಸಿನಿಮಾ ನೀವು ಮಾಡ್ತೀರಾ. ಮತ್ತು ನನಗನ್ಸುತ್ತೆ ನಿಮ್ಗೆ ಆಫರ್ಗಳಿಗೆ ಕೊರತೆ ಏನು ಇರಲಿಕ್ಕಿಲ್ಲ ಅಂತ ಅನಿಸುತ್ತೆ.
ಇಲ್ಲ, ಟಚ್ ವುಡ್ ಇಲ್ಲ ಸರ್.
ಸೊ ಹಿಂಗಿರ್ಬೇಕಾದ್ರೆ ನೀವು ಈ ಸಿನಿಮಾ ಒಪ್ಕೊಂಡಿದ್ದೀರ ಅಂದರೆ ಏನಾದರೂ ಸ್ಪೆಷಲ್ ರೀಸನ್ ಇರಬೇಕು ಅಂತ ಅನ್ಸುತ್ತೆ, ಅಥವಾ ಅದು ಕೂಡ ಮಿತ್ ಅಂತೀರಾ?
ಡೆಫಿನೆಟ್ಲಿ. ಒಂದು ಇಲ್ಲ, ಇನ್ಫ್ಯಾಕ್ಟ್ ನೀವು ಹೇಳ್ದಂಗೆ ಟಿವಿ ಮೇಜರ್ಲಿ ಮಾಡ್ತಿದ್ದೆ. ಆ್ಯಂಡ್ ನಿಮಗೆ ಗೊತ್ತು, ಟಿವಿ ಮಾಡಿದ್ರೆ ಸಮಯ ಸಿಗೋದು ಕಷ್ಟ, ತುಂಬ ಕಷ್ಟ. ಅಂದರೆ ಸ್ವಂತ ಫ್ಯಾಮಿಲಿಗೆ ಒಂದ್ಸಲ ಟೈಮ್ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಸಿನಿಮಾ ಅಂತ ಬಂದಾಗ ತುಂಬ ಚೂಸಿ ಇದ್ದೆ. ಒಂದು ಯಾಕಂದರೆ ನಾನು ಟೈಮ್ ತೊಗೊಂಡೆ, ಯಾಕಂದರೆ ಒಂದು 2-3 ಸಿನಿಮಾ ಮಾಡಾದಮೇಲೆ ನನಗೆ ಅರ್ಥ ಆಯಿತು ನನಗಿನ್ನ ಏನೂ ಅರ್ಥ ಆಗಿಲ್ಲ ಅಂತ ಸಿನಿಮಾ ಬಗ್ಗೆ. ಅದಾದಮೇಲೆ ಟಿವಿ 2 ಪ್ರಾಜೆಕ್ಟ್ ಮಾಡಿದೆ. ಇನ್ಫ್ಯಾಕ್ಟ್ ಆಫ್ಟರ್ ಇಷ್ಟಕಾಮ್ಯ ಒಂದು ಆಲ್ಮೋಸ್ಟ್ 1.5 years 2 years ಇತ್ತು ಒಂದು ಪ್ರಾಜೆಕ್ಟ್. ಇನ್ನೊಂದು ಇವಾಗ ಜಸ್ಟ್ ಕಂಪ್ಲೀಟ್ ಮಾಡಿದ್ದೀನಿ, ನಮ್ಮಲಚ್ಚಿ ಅಂತ ಒಂದು ಸೀರಿಯಲ್ಲು.
ಯಾವುದು?
ಸೊ ಅದಕ್ಕೆ ಟೈಮ್ ಕೊಡಬೇಕಾದಾಗ ಸಿನಿಮಾ ಯಾವುದೂ ಒಪ್ಕೊಳ್ಳೋಕ್ಕಾಗಲ್ಲ. And also learning is happening simultaneously. Cinema ಅಂದರೆ ನಾನು ಟಿವಿ ಮಾಡಿಕೊಂಡು ಸಿನಿಮಾ ಬಗ್ಗೆ ಇನ್ನೂ ಕಲಿತಾ ಇದ್ದೆ ನಾನು ತುಂಬ. ಸ್ಕ್ರಿಪ್ಟಿಂಗ್ ಇರ್ಬೋದು and how we need to approach, because TV grammar ಬೇರೆ, ಸಿನಿಮಾ ಗ್ರಾಮರ್ ಬೇರೆ when it comes to scripting.
ಯಾವ ಯಾವ
ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಸೇಮೇ ಇರುತ್ತೆ. ಆ್ಯಂಡ್ ಈ ಪ್ರಾಜೆಕ್ಟ್ ಯಾಕೆ ಅಂದರೆ, ಇನ್ಫ್ಯಾಕ್ಟ್ ಇದು ಕೋವಿಡ್ ಟೈಮಲ್ಲಿ ಈ ಸ್ಕ್ರಿಪ್ಟ್ ನನಗೆ ಬಂದಿಲ್ಲ ಆ್ಯಕ್ಚುಲಿ ಸ್ಕ್ರಿಪ್ಟ್ ಇದು. ಹೀಗೆ ಪರಿಚಯ ಇದ್ರು ಫ್ಯಾಮಿಲಿ ಫ್ರೆಂಡ್ಸು, ಏನೋ ಒಂದು ಕಾರಣಕ್ಕೆ ಈ ಥರ I think ಕಾಸ್ಟಿಂಗ್ಗೆ ಹೆಲ್ಪ್ ಕೇಳಿಕೊಂಡು, I mean casting ಸ್ವಲ್ಪ ಆ್ಯಕ್ಟರ್ಸ್ ಬೇಕು, ಫ್ರೆಷರ್ಸ್, ಇದಕ್ಕೆ ನಾವೊಂದು ಸ್ಕ್ರಿಪ್ಟ್ ಮಾಡ್ತಿದ್ದೀವಿ, ಫಸ್ಟ್ ಟೈಮರ್ಸ್ ಹಾಗೆ ಹಿಂಗೆ ಅಂತ.
ಹೆಲ್ಪ್ ಕೇಳ್ಕೊಂಡು.
ಸರಿ ಕೊಡಿ ಸ್ಕ್ರಿಪ್ಟ್ ನೋಡೋಣ ಅಂತ ಸ್ಕ್ರಿಪ್ಟ್ ತೊಗೊಂಡೆ. ಆ್ಯಂಡ್ ಅದು ಸ್ಕ್ರಿಪ್ಟ್ನ ಓದಿದಾಗ ನನಗನ್ಸಿದ್ದು, I mean first Covid ಟೈಮಲ್ಲಿ ಫ್ರೀ ಇದ್ವಿ, ಆಲ್ಮೋಸ್ಟ್ ಎಲ್ಲ ಫ್ರೀ ಇದ್ವಿ. And I like the protagonist ಇದು ಗ್ರಾಫ್ ಏನಿದೆ, ಇಲ್ಲಿ ಶೇಡ್ಸ್ಗಳು ತುಂಬ ಇದೆ. ಅಂದರೆ 3 ಶೇಡ್ ಬರುತ್ತೆ. ಒಂದು just when he starts his IT journey career, ಆಮೇಲೆ ಅಲ್ಲಿ ಫೇಮಸ್ ಆಗ್ತಾನೆ ಅವ್ನ ಆಫೀಸಲ್ಲೇ, ಆಮೇಲೆ ನೆಕ್ಸ್ಟ್ ಅಲ್ಲಿಂದ ಇನ್ನೊಂದು ಆಫೀಸಿಗೆ ಹೋಗ್ತಾನೆ. ಸೊ there are 3 shades in this.
ಹ್ಞೂ ಹ್ಞೂ ಹ್ಞೂ
And play ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ.
ಆ್ಯಂಡ್ ಜಾಸ್ತಿ ಸಮಯನೂ ಡೇಟ್ಸು ಬೇಕಿರಲಿಲ್ಲ. I mean ನಂದು ಆಲ್ಮೋಸ್ಟ್ ಒಂದು 20 ಡೇಸಾ, 20 ಡೇಸ್ ಅಷ್ಟೇ.
ಅಷ್ಟೇ ಸರ್, 2020.
And see as an actor ಒಂದು ಹೇಳ್ತೀನಿ, ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದಾಗ ಮಾಡಿಬಿಡ್ಬೇಕು ಸರ್. ಆದ್ದರಿಂದ ನಿಮಗೇನು, I mean ನಿಮಗೇನೋ ಪ್ರಾಫಿಟ್ ಇದೆಯೋ ಲಾಸ್ ಇದೆಯೋ ಎಲ್ಲ ನೋಡಬಾರ್ದು. ಅಂದರೆ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಒಂದು ಏನಂತಾರೆ, ಜಾಬ್ ಸ್ಯಾಟಿಸ್ಫ್ಯಾಕ್ಷನ್, ಜೇಬ್ ಸ್ಯಾಟಿಸ್ಫ್ಯಾಕ್ಷನ್ ಒಂದೇ ಪ್ರಾಜೆಕ್ಟಲ್ಲಿ ಸಿಗಲ್ಲ ಸರ್. ಅದೊಂದು ಅರ್ಥ ಆಗೋಯ್ತು ನನಗೆ. ಕೆಲವು ಪ್ರಾಜೆಕ್ಟಲ್ಲಿ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ.
ಸೊ ಇಂಡೈರೆಕ್ಟಾಗಿ ಜೇಬ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್. ಇದ್ರಲ್ಲಿ ಯಾವುದೇ ರೀತಿ ನಿರೀಕ್ಷೆ ಇಲ್ಲ. ಇದ್ರಲ್ಲಿ ಬರೀ ಒಬ್ಬ ಆ್ಯಕ್ಟರ್ಗೆ ನನ್ನ ಆತ್ಮಕ್ಕೆ ಖುಷಿಯಾಗಿರುವಂಥ ಪ್ರಾಜೆಕ್ಟ್. ಅಂದರೆ ತುಂಬ ಪ್ರೌಡಾಗಿ ಹೇಳ್ತೀನಿ, ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದೀನಿ.
ಏನು ಹೆಸರು ನಿಮ್ದು ಇದರಲ್ಲಿ?
ಇದರಲ್ಲಿ ಸಿದ್ಧಾರ್ಥ್ ಅಂತ ಇಟ್ಟಿದ್ದಾರೆ. ಸೊ ತುಂಬ ಖುಷಿ ಇದೆ ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ. ಬೇರೆ ಯಾವ ನಿರೀಕ್ಷೆನೂ ಇಲ್ಲ ಇದ್ರ ಬಗ್ಗೆ ನನಗೆ. ಅಂದರೆ ಇದೇನೋ ಒಂದು ತುಂಬ ರೀಚ್ ಆದರೆ ವೆರಿ ಗುಡ್, ವೆರಿ ಗುಡ್. ಅಂದರೆ ನೀವು ಹೇಳ್ದಂಗೆ ನಾನು <laughs> ಜೋಬ್ ಸ್ಯಾಟಿಸ್ಫ್ಯಾಕ್ಷನ್ ನಿರೀಕ್ಷೆ ಇಲ್ಲ. ಸೊ ಅದಕ್ಕಂತಲೇ ನನ್ನ ಪ್ರಾಜೆಕ್ಟ್ಸ್ ಇದ್ದಾವೆ. See, we're all professional actors. ನಾವು ಪ್ರಯಾರಿಟೈಸ್ ಮಾಡ್ಕೋತೀವಿ ಯಾವ ಪ್ರಾಜೆಕ್ಟಿಗೆ ಏನು ಏನು ನಿರೀಕ್ಷೆ ಮಾಡಬೇಕು ಅಂತ. ಸೊ ಈ ಪ್ರಾಜೆಕ್ಟಲ್ಲಿ ಬರೀ ನನ್ನ ಪಾತ್ರ ಆ್ಯಂಡ್ ಇವರಿಬ್ಬರು ಮೀಟ್ ಮಾಡಿದಾಗ ಬಹಳ ಖುಷಿ ಆಯಿತು ಸರ್. ಇನ್ಫ್ಯಾಕ್ಟ್ ಈಗ ಸಿನಿಮಾ ಮೇಕಿಂಗ್ ಎಷ್ಟು ಜನಕ್ಕೆ ಮನ್ಸಿಗೆ, I mean, ಈ ಒಂದು ಕಲಿಕೆ ತುಂಬ ಈಸಿಯಾಗಿದೆ. ಯೂಟ್ಯೂಬಲ್ಲಿ ಎಲ್ಲ ಸಿಗತ್ತೆ ನಿಮಗೆ ವಿಷಯಗಳು. ಆಮೇಲೆ ಕೆಲವರು ಶಾರ್ಟ್ ಫಿಲಮ್ಸ್ ಅಂತ ಮಾಡ್ತಾರೆ, ಬಟ್ they ಅಂದರೆ ಅವರು ದುಡ್ದಿದ್ದ ಕಾಸಲ್ಲಿ, ಅವ್ರ ಸೇವಿಂಗ್ಸಲ್ಲಿ ಏನೋ ಒಂದು ಮಾಡೋಕ್ಕೆ ಹೊರಟಿದ್ದಾರೆ. ಸೊ I thought ಎಲ್ಲ ಒಂದು ಕಡೆ ಆನೆಸ್ಟಿ ಇದ್ದಾಗ ಅದಕ್ಕೆ ಕೈ ಜೋಡಿಸ್ಬೇಕು.
ಸೊ ಆ ಥರ ಕೈ ಜೋಡಿಸಿದ್ರ?
ಎಸ್, ಅಷ್ಟೇ.
ಸೊ ಪ್ರಶಾಂತ್, ನೀವು ಕೂಡ you are into also into IT one?
ಹಾಂ, ನಾನು Actually ಹೌದು, IT.
ಐಟಿನೇ.
ಬಟ್ ನಾನು ಯಾವುದೋ ಕಂಪ್ನೀಲಿ ಕೆಲಸ ಮಾಡಿಲ್ಲ.
ಹಾಂ ಹಾಂ
ನಾನು ರೈಟ್ ಫ್ರಮ್ the engineering ನಾನು ಫ್ರೀಲಾನ್ಸಿಂಗ್ ಕೆಲಸ ಮಾಡಿಕೊಂಡು ಮಾಡ್ತಾಯಿದ್ದೆ.
ಹೌದಾ? ಏನು freelancing?
Actually web development ಕಡೆ ಇದ್ದೀನಿ.
Okay. And ನಾವು ಯುವರ್ ಏನೋ ಸಿನಿಮಾಟೋಗ್ರಫರು, ಕಲರಿಸ್ಟು.
ಆ್ಯಕ್ಚುಲಿ ಅದು ಪಾರ್ಟ್ ಟೈಮಲ್ಲೇ ಮಾಡ್ತಾ ಇರೋದು. The main thing is web development.
ಹಾಂ, Okay. ಅಲ್ಲ, ಈ ಸಿನಿಮಾದಲ್ಲಿ ನೀವು your
ಹಾಗೆ ಈ ಸಿನಿಮಾದಲ್ಲಿ ಹೌದು, ಈ ಸಿನಿಮಾದಲ್ಲಿ ಆ್ಯಕ್ಚುಲಿ ನಾವು ಇದು ಈ ಡಿಪಾರ್ಟ್ಮೆಂಟ್ ಆ ಡಿಪಾರ್ಟ್ಮೆಂಟ್ ಅಂತ ಏನಿಲ್ಲ.
ಎಲ್ಲ ಮಾಡಿದ್ದಾರೆ,
ಇವನು ಎಲ್ಲ ಕಡೆನೂ ಮಾಡಿದ್ದಾನೆ, ನಾವು ಎಲ್ಲ ಕಡೆ ಮಾಡಿದ್ವಿ.
but you are the official cinematographer.
Yeah.
Yes, is official.
Okay. ಹೆಂಗೆ ನೀವು ಕಲ್ತ್ರಿ ಸಿನಿಮಾಟೋಗ್ರಫಿನ?
ನಾವು ಬೇಸಿಕಲಿ ಮುಂಚೆಯಿಂದನೂ ಎಲ್ಲರೂ ಟ್ರಿಪ್ಗೆ ಅಂತ ಹೋದಾಗೆಲ್ಲ ಕ್ಯಾಮ್ರಾ ಯೂಸ್ ಮಾಡ್ತಿದ್ದು ನಾನು ಒಬ್ಬನೇ. ಸೊ ಇವರೆಲ್ಲ ನಾನು ಒಂಥರ ಕ್ಯಾಮ್ರಾ Technical ಡಿಪಾರ್ಟ್ಮೆಂಟ್ಗೆ ಅಸೈನ್
Official.
ಟೆಕ್ನಿಕಲ್ ಪರ್ಸನ್ ಅಂತ.
ಮಾಡಿಬಿಟ್ಟಿದ್ರು. ಸೊ ನನಗೆ ಆ್ಯಕ್ಚುಲಿ ನಾನು ಡೈರೆಕ್ಟರ್ ಆಗಬೇಕು ಅಂತಲೇ ಇವನ ಹತ್ರ ಡಿಸ್ಕಸ್ ಮಾಡಿ, ಇವನ ಹತ್ರ ತುಂಬ ಸುಮಾರು ಅನಾಲಿಸಿಸ್ ಎಲ್ಲ ಮಾಡ್ತಾಯಿದ್ವಿ ಮೂವೀಸ್ ಎಲ್ಲ ಬಂದಾಗ ಇಷ್ಟಪಟ್ಟೆಲ್ಲ. ಸೊ ಇದ್ದಕ್ಕಿದ್ದಂಗೆ 2018 ಇನ್ನೂ ನೆನಪಿದೆ, ನವೆಂಬರ್, ಅದು ಇನ್ನೂ 11:30 ಮಧ್ಯಾಹ್ನ ಫೋನ್ ಮಾಡಿರೋದು, ಅಚಾನಕ್ಕಾಗಿ ಫೋನ್ ಮಾಡಿರೋದು ಅದು. ಇಲ್ಲ ಹಿಂಗೆ ಸಿಗ್ತೀಯಾ ಮಾತಾಡಬೇಕು ಅಂತ ಹೇಳಿದ್ರು.
ಹ್ಞೂ
ಸರಿ ಆಯಿತು ಸಿಗ್ತೀನಿ ಅಂತ ಹೇಳಿದ್ಮೇಲೆ, ಈ ಥರ ಸ್ಕ್ರಿಪ್ಟ್ ರೆಡಿ ಮಾಡ್ತಾಯಿದ್ದೀನಿ, ಬಜೆಟ್ ರೆಡಿ ಇದೆ, the location is also ready ಆ ಥರ ಎಲ್ಲ ಹೇಳಿ, ಸೊ ನೀವು ಕ್ಯಾಮ್ರಾ ಇದು ಮಾಡ್ಕೋ, ಕ್ಯಾಮ್ರಾದು ಜವಾಬ್ದಾರಿ ತಗೋ ಅಂತ ಹೇಳಿದ್ರು.
ಓಕೆ.
ಸರಿ ಆಯಿತು, let's meet after 1 month ಅಂತ ಹೇಳಿದ್ರು ಚೇತನ್. ಸೊ ನಮ್ಮ ಪ್ರೋಗ್ರೆಸ್ ಏನಿದೆ 1 ಮಂತ್ ಆದಮೇಲೆ ನಾವು ಮೀಟ್ ಮಾಡಿ ನಾವು ಡಿಸ್ಕಸ್ ಮಾಡೋಣ ಅಂತ. ಸೊ ಆ 1 ಮಂತಲ್ಲಿ ನನಗೊಂದು ಸಣ್ಣ ಪುಟ್ಟ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಕ್ಯಾಮ್ರಾಗಳದ್ದು ಮತ್ತೆ ಎಲ್ಲ ನಾನು ಆನ್ಲೈನಲ್ಲಿ ಹುಡುಕಿ ಕಲಿಯೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದೆ. ಸೊ ಅದಾದಮೇಲೆ ಅದೇ ಥರ ಹೋಗ್ತಾ ಹೋಗ್ತಾ ಸರಿ ಪೋಸ್ಟ್ ಪ್ರೊಡಕ್ಷನ್ ಇನ್ನು ಆಚೆ ನಮಗೆ ಬಜೆಟ್ ಇಲ್ಲ ಅಷ್ಟೊಂದು, ಸರಿ ಆಯಿತು ಇದನ್ನು ಕಲ್ತಿದ್ದೀವಿ ಅದನ್ನು ಕಲಿಯೋಣ ಅಂತ ಹೇಳಿ ಎಡಿಟಿಂಗ್ನು ಕಲ್ತು, ಸೊ ಕಲರಿಂಗ್ನು ಕಲ್ತು ಅದನ್ನು ಆ ಥರ ಕಂಟಿನ್ಯೂ ಮಾಡಿದ್ವಿ.
ಹ್ಞೂ ಹ್ಞೂ Okay, nice nice. That's a wonderful journey. So ಕಲಿತು ಮಾಡುವಂಥದ್ದು, ಆಮೇಲೆ ರಿಸೋರ್ಸ್ಗಳನ್ನ ನಾವು ನಾವೇ ಮಾಡ್ಕೊಳ್ಳುವಂಥದ್ದು.
ಹೌದು, ಎಲ್ಲೆಲ್ಲಿ ನಮ್ಮ ಕೈಲಿ ಕಲಿಯೋಕ್ಕಾಗುತ್ತೋ ನಾವೇ ಮಾಡಿದ್ದೀವಿ. ಎಲ್ಲಿ ಇವಾಗ ನಮಗೆ ಕ್ಯಾಮ್ರಾ ನಮ್ಗೆ ತೊಗೊಳಕ್ಕಾಗಲ್ಲ, ಈಗ ನಾವು ಯಾರ ಹತ್ರ ರೆಂಟಲ್ಗೆ ಹೋಗಲೇಬೇಕು, ಅಂಥದಕ್ಕೆ ಮಾತ್ರ ನಾವು ಬಜೆಟ್ನ ಸೀಮಿತವಾಗಿ ಇಟ್ಟಿದ್ವಿ. ಹೇಗೆ ಇವಾಗ ಇವನು ಆದರೆ ಇವಾಗ ಸ್ಕ್ರಿಪ್ಟ್ ಆದರೆ ನಾನೇ ಮಾಡ್ತೀನಿ, ಜವಾಬ್ದಾರಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ದೆಲ್ಲ ಈ ಕಡೆ ಚೇತನ್ ಜವಾಬ್ದಾರಿ ತೊಗೊಂಡಿದ್ರು, ಈ ಕಡೆ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಎಲ್ಲ ನಾನು ಜವಾಬ್ದಾರಿ ತೊಗೊಂಡು ಕೆಲಸ ಮಾಡಿದ್ವಿ.
ಸೊ ನಿಮ್ಮ ಹೀರೋಯಿನ್ ಯಾಕೆ ಬಂದಿಲ್ಲ?
ಹೀರೋಯಿನ್ ಅವರು ಏನೋ ಬೇರೆ ಕೆಲಸದಲ್ಲಿದ್ರು, ಸ್ವಲ್ಪ ಕರೆದ್ವಿ, ಏನೋ ಬ್ಯುಸಿ ಇದ್ದಾರೆ ಅವರು.
ನೀವು ಮುಂಚೆನೇ ಹೇಳ್ಬೇಕು ನಮ್ಗೆ ಹೀರೋಯಿನ್ ಬರಲ್ಲ ಅಂತ ಹೇಳಿ, ನಾವು ಬರ್ತಾನೆ ಇರಲಿಲ್ಲ.
ಹೀರೋಯಿನ್ ತುಂಬ ಮುಖ್ಯ. ಅದೇ ನಾನು ಅದೇ ಹೇಳಿದೆ, ಹೀರೋಯಿನ್ ತುಂಬ ಮುಖ್ಯ, ಬೇಕು.
ರಿಕ್ವೆಸ್ಟ್ ಮಾಡ್ಕೊಂಡು ಅವರೇನೋ ಬೇರೆ ಶೂಟಲ್ಲಿ ಬ್ಯುಸಿ ಇದ್ದಾರಂತೆ.
ಸೊ ಹಾಗೆ switch case n ಸಿನಿಮಾದ ರಿಲೀಸ್ಗೆ ಬಂದಿದ್ದೀರಿ. ಪ್ರತಿಯೊಂದು ಸಿನಿಮಾ ಮಾಡೋದೆಷ್ಟು ಕಷ್ಟ ಇರುತ್ತೋ ಅದಕ್ಕಿಂತ ಕಷ್ಟ ಆ್ಯಕ್ಚುಲಿ ರಿಲೀಸ್ ಮಾಡೋದು. ಸೊ ಇದು ಪ್ರೊಸೆಸ್ is going on, distribution ಅದೆಲ್ಲ.
ಡಿಸ್ಟ್ರಿಬ್ಯೂಟರ್ ಹತ್ರ ಟಾಕ್ಸಲ್ಲಿ ಇದ್ದೀವಿ, ಅದೇ ಎಲ್ಲ ಪಬ್ಲಿಸಿಟಿ ಅದೆಲ್ಲ ನೋಡ್ಕೊಳ್ತಾ ಇದ್ದೀವಿ. ಸೊ ಆ ಪ್ರೋಸೆಸ್ಸಲ್ಲಿದೆ.
ಒಬ್ಬ ನಿರ್ದೇಶಕ ಏನೇ ಕಲ್ಕೊಂಡ್ರು ಕೂಡ, ಇನ್ the sense ನಾವು ಥಿಯರಿಟಿಕಲ್ ಏನೇ ಕಲ್ಕೊಂಡ್ರು, ನೀವು ಪ್ರಾಕ್ಟಿಕಲ್ ಆಗಿ ಒಂದು ಡೈರೆಕ್ಷನ್ ಅಂತ ಮಾಡಬೇಕಾದ್ರೆ ಏನೋ ಒಂದು ಸಮಸ್ಯೆ ಬರ್ತವೆ ನಮ್ಗೆ ಗೊತ್ತು. ಯಾಕೆಂದರೆ ನಮಗೊಂದು ಎಕ್ಸ್ಪೀರಿಯನ್ಸ್ ಇರಲ್ಲ, ಎಸ್ಪೆಷಲಿ ಈ ಥರ ಬೇರೆ ಫೀಲ್ಡಿಂದ ಬಂದು. ಸೊ ಆ ಥರ ಏನು ಸಮಸ್ಯೆ ಎದುರಾಯ್ತು ನಿಮಗೆ ಚೇತನ್? ಅಥವಾ ಹಾಂ ಹೇಳಿ.
ಆ್ಯಕ್ಚುಲಿ ನಾನು ಸ್ವಲ್ಪ ಇಂಟ್ರೋವರ್ಟ್, ಅಷ್ಟು ಕಮ್ಯುನಿಕೇಷನು ಅಷ್ಟು ಈಸಿಯಾಗಿ ಕಮ್ಯುನಿಕೇಟ್ ಮಾಡಲ್ಲ ಜನರ ಜೊತೆ.
Okay,
ಆದರೆ ಅದು ನನಗೆ ದೊಡ್ಡ ಚಾಲೆಂಜ್ ಆಗ್ತಾಯಿತ್ತು. ಅಂದರೆ ಕಮ್ಯುನಿಕೇಷನು, ಮ್ಯಾನ್ ಮ್ಯಾನೇಜ್ಮೆಂಟು ಯಾವತ್ತೂ ಇಷ್ಟು ಅಂದರೆ ಬೇಸಿಕಲಿ ಡೈರೆಕ್ಷನ್ ಅಂದರೆ ಓಕೆ, ಅದು ನಾವು ನಮ್ಮ ಒಳಗಡೆ ಏನೇನೋ ಯೋಚನೆ ಮಾಡ್ತಾ ಇರ್ತೀವಿ, ಹಂಗೆ ಮಾಡೋಣ ಹಿಂಗೆ ಮಾಡೋಣ. ಆದರೆ ನಮ್ಮ ವಿಷನ್ನ ಇನ್ನೊಬ್ರಿಗೆ ಹೇಳಿ ಆ ಬರೇ ಅದು ಏನಪ್ಪ ಇದು ಬರೇ ಆ ಯೋಚನೆಗಳಲ್ಲ, ಅದು ಮ್ಯಾನ್ ಮ್ಯಾನೇಜ್ಮೆಂಟು. ಡೈರೆಕ್ಷನ್ ಅಂದರೆ ಮ್ಯಾನ್ ಮ್ಯಾನೇಜ್ಮೆಂಟು, ಈಗೋ ಮ್ಯಾನೇಜ್ಮೆಂಟು, ಅದು ತುಂಬ ಚಾಲೆಂಜಿಂಗ್ ಅನಿಸ್ತು ಡೈಲಿ ಬೇಸಿಸಲ್ಲಿ ನನಗೆ.
correct correct, very true, very
ಅಷ್ಟು ದೊಡ್ಡ ಟೀಮ್ನ, ಯಾಕಂದರೆ ನಮ್ಮಂಥವ್ರಿಗೆ ಇನ್ನೂ ಕಷ್ಟ ಆಗ್ಬಿಡುತ್ತೆ when we are introvert.
ಹೌದು ಹೌದು.
So ಅದನ್ನೆಲ್ಲ ನಾನು throughout the making this film or ಈ ಸ್ಟೇಜಿಗೆ ಬಂದಾಗ I think I am a better communicator now and maybe I manage better as compare to maybe 6 years back. So ಅದು ನನ್ನ ಲರ್ನಿಂಗ್ ಪ್ರೋಸೆಸ್ಸು. ಸೊ ಅದೇ ಅದು ದೊಡ್ಡ ಚಾಲೆಂಜ್ ಆಗಿತ್ತು ನನಗೆ.
ಈಗ ಒಂದು ಪ್ರಶ್ನೆ ಕೇಳ್ತೀನಿ, ಎಲ್ಲ ಇಂಜಿನಿಯರ್ಗಳಿಗೆ ಅಪ್ಲೈ ಆಗುವಂಥ ಪ್ರಶ್ನೆ. ಇಂಜಿನಿಯರಿಂಗಲ್ಲಿ ಇಂಜಿನಿಯರ್ಸ್ಗಳು ಅಥವಾ ಸಾಫ್ಟ್ವೇರ್ ಫೀಲ್ಡಲ್ಲಿ ಇರೋಂಥವ್ರಿಗೆ ಸಿನಿಮಾ ಮಾಡ್ಬೇಕಂತ ಯಾಕೆ ಅನಿಸುತ್ತೆ?
ಅದೇ ಮೋಸ್ಟ್ಲಿ ನನಗೆ ಯಾಕೆ ಅನಿಸ್ತು, ಮೋಸ್ಟ್ಲಿ ತುಂಬ ಜನಕ್ಕೆ ಯಾಕೆ ಅನಿಸ್ತಾ ಇದೆ ಅಂದರೆ, ಇವಾಗ IT ಅನ್ನೋದು ತುಂಬ ಈಸಿಯಾಗಿ ಸಿಗ್ಬಿಡುತ್ತೆ ಜಾಬ್ ನಿಮಗೆ. ಅಂದರೆ ಇವಾಗ ಏನಂದರೆ, ಇವಾಗ ನಮಗೆ ಚಿಕ್ಕವರಿರುವಾಗ ಗೊತ್ತಿರಲ್ಲ ನಾವು ಏನು ಮಾಡಬೇಕು ಅಂತ, ತುಂಬ ಕ್ಲಾರಿಟಿ ಇರಲ್ಲ. ತುಂಬ ಲೈಫಲ್ಲಿ ತುಂಬ ಲೇಟ್ ಆಗೋ ತನಕ ನಮ್ಗೆ ಗೊತ್ತಿರಲ್ಲ ಇದೇ ಮಾಡಬೇಕು ಅಂತ.
ಕರೆಕ್ಟ್.
ಹುಡುಕ್ತಾ ಇರ್ತೀವಿ ನಾವು ಚಿಕ್ಕಂದ್ರಲ್ಲಿ, ಏನು ಮಾಡಬೇಕು, ಇದು ಮಾಡಬೇಕಾ, ಮತ್ತು ಕೆಲವೊಂದು ಮಾಡ್ಬೇಕಂತ ಇರ್ತೀವಿ, ಸಪೋರ್ಟ್ ಇರಲ್ಲ. ಸೊ ಇದೇನಾಗುತ್ತಂದರೆ ನಾವು ITಯಲ್ಲಿ ಏನಂದರೆ ಈಸಿ ಚಾಯ್ಸು, ಅಂದರೆ ನಮಗೇನು ಗೊತ್ತಿಲ್ಲ ಅಂದಾಗ ಇನ್ನೊಬ್ಬ ಹೇಳ್ಬಿಡ್ತಾನೆ ITಗೆ ಸೇರಿಬಿಡು ಇದು ಬೆಸ್ಟು ಅಂತ. ಪೇರೆಂಟ್ಸ್ ಹೇಳ್ತಾರೆ, ಫ್ರೆಂಡ್ಸ್ ಹೇಳ್ತಾರೆ, ಸರೌಂಡಿಂಗ್ ಎಲ್ಲೆಲ್ಲ ಸೇರ್ತಾ ಇದ್ದಾರೆ. ಮೋಸ್ಟ್ಲಿ ನಮಗೆ ಡೈರೆಕ್ಷನ್ ಇಲ್ಲದೆ ಇರುವಾಗ ಬೇರೆಯವ್ರನ್ನ ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತೀವಿ ನಾವು. ಬೇರೆಯವರೆಲ್ಲ ಮೋಸ್ಟ್ಲಿ ತುಂಬ ಜನ ಅವಾಗ IT ಇಲ್ಲ ಡಾಕ್ಟರ್ಸು. ಸೊ ನಮ್ಮ ತಾಯಿಗೂ ನಾವು ಡಾಕ್ಟರ್ ಆಗಬೇಕಂತ ತುಂಬ ಆಸೆ ಇತ್ತು, ಹಾರ್ಟ್ ಸ್ಪೆಷಲಿಸ್ಟು.
ನನ್ನ ತಾಯಿಗೂ ಅಷ್ಟೆ, ಇವಾಗಲೂ ಹೇಳ್ತಿರ್ತಾರೆ ನೀನು ಡಾಕ್ಟರ್ ಆಗಬೇಕಿತ್ತು ಅಂತ.
ಆದರೆ ಅದು ಸೊ ಡಾಕ್ಟ್ರ್ ಆಗಿಲ್ಲ ಅಂದರೆ ಬ್ಯಾಕಪ್ಪು ಇಂಜಿನಿಯರು. ಸೊ ಅದು ಈ ಏನಾದರೂ ಆರ್ಟ್ಸ್ ಫೀಲ್ಡ್ಗೆ ಹೋದರೆ ಅದು ತುಂಬ ವರ್ಸ್ಟ್. ನಮ್ಮ ಸೈನ್ಸ್ ಟೀಚರ್ಸೇ ಬೈತಾಯಿದ್ರು, ನೀನು ಏನಕ್ಕೂ ಯೂಸ್ ಇಲ್ಲ, ಆರ್ಟ್ಸ್ಗೆ ಹೋಗ್ಬಿಡು ಅಂತ. ಸೊ ಆ ಥರ ನೋಡ್ತಾಯಿದ್ರು.
ಅವಾಗೆಲ್ಲ ಆರ್ಟ್ಸ್ ಅಂದರೆ ಇವನೇನಕ್ಕೂ ಲಾಯಕ್ಕಿಲ್ಲ ಅಂತ, ಅಂದರೆ ಆಲ್ the remainings.
ನಾವೆಲ್ಲ ಆರ್ಟ್ಸ್ ಫೀಲ್ಡವರು ಸ್ವಲ್ಪ ನೋಡ್ಕೊಂಡು ಮಾತಾಡ.
ಇಂಜಿನಿಯರಿಂಗ್ ಅಂತ ಬಂದಮೇಲೆ ಹೆಂಗೋ ಕಷ್ಟಪಟ್ಟು ಒದ್ದಾಡಿ ಇಂಜಿನಿಯರಿಂಗ್ ಬಂದ್ಬಿಡ್ತೀವಿ, ಅಲ್ಲೆಲ್ಲೋ ಖುಷಿ ಇದೆ, ಇವರೆಲ್ಲ ಹೇಳ್ತಾ ಇದ್ದಾರೆ ಬೇರೆಯವರು ಅಂತ ನಾವು ಬರ್ತೀವಿ ಇಂಜಿನಿಯರಿಂಗಿಗೆ. ಇಂಜಿನಿಯರಿಂಗ್ ಬಂದಮೇಲೆ ಕೆಲಸ ಮಾಡ್ತೀವಿ, ಒಂದು 2 ವರ್ಷ ಕೆಲಸ ಮಾಡಿದಾಗ ದುಡ್ಡು ಬಂದಾಗ ಎಲ್ಲ ನೋಡಿದಾಗ ಇಷ್ಟೇನಾ ಲೈಫ್ ಅನ್ಸ್ಬಿಡುತ್ತೆ. ಅವಾಗ ನಮ್ಮ ಒಳಗಡೆ ಇನ್ನೇನು ಮಾಡಬೇಕು, ನಮ್ಮದು ಏನೇನೋ ಒಳಗಡೆ ಆಸೆ ಇರುತ್ತೆ. ಮೋಸ್ಟ್ಲಿ ಕೆಲವ್ರಿಗೆ ಫೋಟೋಗ್ರಫಿ ಮಾಡ್ಬೇಕಂತ ಆಸೆ ಇರುತ್ತೆ, ಕೆಲವ್ರಿಗೆ ಡ್ಯಾನ್ಸ್ ಮಾಡ್ಬೇಕಂತ ಆಸೆ ಇರುತ್ತೆ. ಅದನ್ನು ಆಮೇಲೆ ಸ್ವಲ್ಪ ಲಕ್ಸುರಿ ಬರುತ್ತಲ್ವ, ಸ್ವಲ್ಪ ಜನ ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ನೋಡೋಣ ಈ ಪಾತಲ್ಲಿ ಹೋಗೋಣ. ಅದಕ್ಕೆ ಮೋಸ್ಟ್ಲಿ ತುಂಬ ಜನ ಈ ಶಾರ್ಟ್ ಫಿಲ್ಮ್ಸು ಆ ಪಾತನ್ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ತಾರೆ. ನಾನು ಅಷ್ಟೇ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬಂದೆ. ತುಂಬ ಈಸಿ ಇರುತ್ತೆ, ಯೋಚನೆ ಮಾಡಿದ್ರೆ ಸಾಕು ಫಿಲ್ಮ್ ಆಗುತ್ತೆ ಅಂತಲೇ ಬಂದಿದ್ದು. ಆದರೆ ಅದು ಮಾಡ್ತಾ ಮಾಡ್ತಾ ಗೊತ್ತಾಯ್ತು ಎಷ್ಟು ಕಷ್ಟ ಇದೆ, ಇನ್ನೂ ಎಷ್ಟು ಕಲಿಯೋಕ್ಕಿದೆ.
ಬಟ್ ಒನ್ ಗುಡ್ ಥಿಂಗ್, ಎಲ್ಲೂ ಅಸಿಸ್ಟ್ ಮಾಡಿಲ್ಲ, ಏನೂ ಮಾಡಿ ಡೈರೆಕ್ಟ್ ಸಿನಿಮಾನೇ ಮಾಡಿಬಿಟ್ರು.
ನಿಮಗೆ ಏನು ಅನಿಸ್ತಾ ಇತ್ತು ಅವ್ರು ಮಾಡುವಾಗ, ಡೈರೆಕ್ಷನ್ ಮಾಡುವಾಗ?
ಇದು ತುಂಬ ಕ್ಲಾರಿಟಿ ಇತ್ತು ಸರ್.
ಹೌದಾ?
ಅಂದರೆ ಸ್ಕ್ರಿಪ್ಟಿಂಗೆಲ್ಲ ಕ್ಲಾರಿಟಿ ಇತ್ತು. ನಾನು ಫಸ್ಟ್ ಆಫ್ ಆಲ್ ನಾನು ಯಾವಾಗಲೂ ನಂಬೋದು ಪೇಪರ್. ಅಲ್ಲಿ ಪೇಪರ್ಲಿ ಏನಿದೆ ಫಸ್ಟ್ ನೋಡ್ತೀನಿ ಯಾವಾಗಲೂ. ಅಲ್ಲಿ ಪಕ್ಕ ಇದ್ರೆ ಸರ್, ಸೆಟ್ಟಲ್ಲಿ it's all about people management ಅಷ್ಟೇ. ಯಾಕಂದರೆ ಇವ್ರ ಡಿಪಾರ್ಟ್ಮೆಂಟ್ ಇವ್ರು ನೋಡ್ಕೋತಿರ್ತಾರೆ, ಅಲ್ಲಿ ಆ್ಯಕ್ಷನ್ ಕಟ್ ಅವ್ರು ಹೇಳ್ತಾರೆ, ಶಾರ್ಟ್ ಏನಂತ ಗೊತ್ತು, ಆ್ಯಕ್ಟರ್ಸ್ ಕರೆಕ್ಟಾಗಿರೋ ಆ್ಯಕ್ಟರ್ಸ್ನ ಚೂಸ್ ಮಾಡಿದ್ರೆ ಅವ್ರ ಕೆಲಸ ಅವ್ರು ಮಾಡ್ಕೋತಾರೆ.
ಕರೆಕ್ಟ್.
ಅದು ಬಿಟ್ಟು extra I mean surprise elements ಇರುತ್ತಲ್ಲ, ಅದನ್ನ ಟ್ರಬಲ್ ಶೂಟ್ ಮಾಡಿದ್ರೆ ನಡೆದೋಗುತ್ತೆ. ಪೇಪರಲ್ಲಿ ಪಕ್ಕ ಇರಬೇಕು sir. So the script was very clear. ನನಗೇನು ಅಲ್ಲಿ ಒಂದು ಖುಷಿಯಾಗಿದ್ದು ಏನಂದರೆ, ಇಷ್ಟು ವರ್ಷದಲ್ಲಿ ಸುಮಾರು ನೋಡಿದ್ದೀನಿ, ಪೇಪರ್ಲಿ ಏನಿದೆಯೋ ಎಕ್ಸಾಕ್ಟಾಗೆ ಸ್ಕ್ರೀನ್ ಮೇಲೆ ತಂದಿದ್ದಾರೆ.
ಓಕೆ.
ಆ ಪೇಪರಲ್ಲಿ ಆಡಂಬರ ಇಲ್ಲ, ಅದನ್ನೇ ಹಂಗೆ ತೋರಿಸಿದ್ರು, ಆಡಂಬರ ಇಲ್ಲ ಎಲ್ಲೂ. ಏನೋ ಶೋಕಿ, ಕೆಲವು ಸ್ಟೈಲಿಶ್ ಶಾರ್ಟ್ಸ್ ಅಂತ ಹೇಳ್ತಾರೆ, ಎಲ್ಲೂ ಇಲ್ಲ ಇಡೀ ಸಿನಿಮಾಲಿ.
ಅದು ನನ್ನ ಪ್ರಕಾರ ಅದು ಒಳ್ಳೆ ಸ್ಟ್ರೆಂತ್ ಆಗ್ಬೋದು ನಿಮ್ಮ ಸಿನಿಮಾ.
ಆ್ಯಕ್ಚುಲಿ ಸ್ಟ್ರೆಂತ್ ಅದು I guess.
ಯಾಕೆಂದರೆ ಜನರಿಗೆ ಅದೆಲ್ಲ ಬೋರ್ ಆಗಿದೆ. ರಿಯಲಿಸ್ಟಿಕ್ ಇರುತ್ತಲ್ಲ ಅದು ಯಾವಾಗಲೂ, ಅಂದರೆ ಅದು ಇಷ್ಟ ಆಗ್ತಾ ಇದೆ ಜನರಿಗೆ.
ಆರ್ಗ್ಯಾನಿಕ್
ಹೌದು.
ಅಂದರೆ ನನಗೆ ಯಾವಾಗಲೂ ಅನಿಸುತ್ತೆ, ನಾವು ಡೈಲಾಗ್ಗಳನ್ನೂ ಕೂಡ ಈ ಡೈಲಾಗ್ ಡಿಪಾರ್ಟ್ಮೆಂಟೇ ನನ್ನ ಪ್ರಕಾರ ಇರಬಾರ್ದು ಸಿನಿಮಾದಲ್ಲಿ ಅಂತ ಅನ್ಸುತ್ತೆ ನನಗೆ ಎಷ್ಟೋ ಸಲ, ಅಲ್ವಾ?
ಹೌದು,
ಏನು ಡೈಲಾಗ್ ಅಂತಂದ್ರೆ ಏನು ಆ್ಯಕ್ಚುಲಿ ಅಂತ ಅಂದರೆ ಮಾತಲ್ವಾ
ಮಾತು ಅಷ್ಟೇ.
ಸಂಭಾಷಣೆ ಏನು ನಡೀತಿದೆಯೋ ಅಷ್ಟೇ.
ಅಲ್ವಾ? ಊಟ ಆಯಿತಾ, ತಿಂಡಿ ಆಯಿತಾ, ಮದುವೆ ಆಯಿತಾ, ಗರ್ಲ್ ಫ್ರೆಂಡ್, ನಾನು ಲವ್ ಮ್ಯಾರೇಜ್ ಆಯಿತಾ ಅಂತ ಕೇಳಿದ್ನಲ್ಲ, ಇವ್ರು ಹೇಳಿದರು. ಈಗ ಯಾವುದೊಂದು ತುಂಬ ಇಂಟೆನ್ಸ್ ಪ್ರಶ್ನೆ ಕೇಳಿದಾಗ ಇಂಟೆನ್ಸಾಗಿ ಅವ್ರು ಏನೋ ಹೇಳೇ ಹೇಳ್ತಾರೆ ನನಗೆ. ಬಿಟ್ಟರೆ ಅಂದರೆ ನಾವು ಫ್ಯೂ ಸೆಕೆಂಡ್ಸಲ್ಲೆಲ್ಲ ಮುಗಿದೋಗ್ಬಿಡುತ್ತೆ ಅಂದರೆ ಮಾತುಗಳು ಅಲ್ವಾ? ಬಟ್ ನಾವು ಡೈಲಾಗ್ ಅಂತ ಬರೆಯೋಕ್ಕೆ ಶುರು ಮಾಡಿದಾಗ ಅದಕ್ಕೆ ಬೇರೆ ಏನೋ ನಾವು ಸೇರ್ಸಕ್ಕೆ ಹೋಗ್ತೀವಿ, which becomes artificial sometimes.
ಹಂಗಲ್ಲ, I feel dialogue ನೀವು ಹೇಳ್ದಂಗೆ ನಂಗೆ ನಿಮ್ಮ ಇಂಟೆನ್ಷನ್ ಅರ್ಥ ಆಯ್ತು, ನೀವು ಯಾಕೆ ಹಂಗೆ ಹೇಳಿದ್ರಿ ಅಂತ.
Metaphor ಸೇರ್ಸಕ್ಕೆ ಹೋಗ್ತೀವಿ ತುಂಬ.
But dialogue writing is also an art.
Of course.
ಅಂದರೆ ಯಾವ ಥರ ಅಂದರೆ, ಈಗೇನಾಗ್ಬಿಡುತ್ತಾರೆ ಈಗಂದರೆ ನಮ್ಮ ಒಂದು ಏನಿದೆ ಒಂದು ಸಿನಿಮಾ ಮೇಕಿಂಗ್ ಅವಾಗಿಂದ ಒಂದು ಕಲ್ಚರ್ ಏನಿದೆ, ಡೈಲಾಗ್ ಅಂದರೆ ಏನೋ ಒಂದು ಗ್ಲಾಮರೈಸ್ ಆಗಿ ಹೇಳಬೇಕು ಅಥವಾ ಏನೋ ಒಂದು ಟು ಮೇಕ್ ಅ ಪಾಯಿಂಟ್ ಹೇಳಬೇಕು ಅಂತ. ಬಟ್ ಡೈಲಾಗ್ ಅಂತ ಬಂದಾಗ ಸಿಚುವೇಶನ್ ಏನು, ಅವನ ಮನಸ್ಥಿತಿ ಏನಿದೆ, ಆ ಮನಸ್ಥಿತಿಯಲ್ಲಿ ಅವ್ನು ಎಷ್ಟು ಮಾತಾಡ್ತಾನೆ, ಅವನ ಇಂಟೆನ್ಸಿಟಿ ಏನು, ಅದನ್ನೆಲ್ಲ ಯೋಚನೆ ಮಾಡಿದಾಗ that is also separate department I feel.
ಈಗ ನಾನು ಅಂದರೆ ನಾನು ಹೇಳೋದು Of course ಅಲ್ಲ, ನಾನು ಹೇಳೋದು ಒಂದು ಒಂದು ಯಾ ಅದು ಇರಬಾರ್ದು.
ಕೆಲವು ಕಡೆ I ಅಂಡರ್ಸ್ಟ್ಯಾಂಡ್, ಸುಮ್ಮನೆ ಒಂದೇನೋ ಶಿಲೆ ಹೊಡ್ಸ್ಕೋಬೇಕು ಅದು ಮಾಡಿ.
ಒಂದು ಸಿನಿಮಾದಲ್ಲಿ ನನ್ನ ಪ್ರಕಾರ ಒಂದು 65 ಸೀನ್ಗಳಿರ್ತಾವಂದರೆ ನನ್ನ ಪ್ರಕಾರ 6 ಅಥವಾ 7 ಸೀನು ಅಥವಾ 10 ಸೀನಲ್ಲಿ ಡೈಲಾಗ್ ಅಂತ ಇರಬೇಕು ನನ್ನ ಪ್ರಕಾರ. ಉಳಿದಂಥದ್ದು ಏನು ಡೈಲಾಗ್ಗಳು ಬೇಕಾಗಿಲ್ಲ. ಡೈಲಾಗ್ ಬೇಕು ಅಂದರೆ ಮಾತು ಬೇಡ ಅಂತ ಹೇಳ್ತಾ ಇಲ್ಲ, ಅಂದರೆ ಅದೇನೋ ಒಂದು ಬೇಕಲ್ಲ, ಅದೊಂದು ಏನೋ ಒಂದು ಫೋರ್ಸು, ಅದಕ್ಕೊಂದು ಏನೋ ಇಂಟೆನ್ಸಿಟಿ ಅದೆಲ್ಲ ಬೇಕಾಗಲ್ಲ. ಅದು ಆರ್ಟಿಫಿಷಿಯಲಾಗಿ ತುಂಬ್ತಾ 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 ಸಿನಿಮಾ ಆರ್ಟಿಫಿಷಿಯಲ್ ಆಗ್ಬಿಡುತ್ತೆ.
ಹೌದೌದು.
ಈಗ ಫಾರ್ ಎಕ್ಸಾಂಪಲ್ ನಾನು ಬ್ರೇಕ್ಫಾಸ್ಟ್ ಆಯ್ತಾ vijay surya ಅಂದರೆ ಆಯಿತು ಅಂತ ಅನ್ಬೋದು, ಇಲ್ಲ ಅನ್ಬೋದು. ನಮ್ಮ ಕಮರ್ಷಿಯಲ್ ಸಿನಿಮಾದಲ್ಲಿ ಹಾಗೆ ಹೇಳಲ್ಲ, ಬ್ರೇಕ್ಫಾಸ್ಟ್ ಮಾಡೋರೇ ಬೇರೆ, ನಾವು ಹಂಗಲ್ಲ, ನಾವು ಏನು ಮಾಡ್ತೀವಿ ಗೊತ್ತಾ?
ಹೌದು,
ಈ ಥರ ಬಂದ್ಬಿಟ್ಟಾಗ ಏನಪ್ಪ ಇದು ಅಂತ ಅನ್ಸುತ್ತೆ. ಓಕೆ, ನಿಮ್ಮ ಸಿನಿಮಾ ಹಂಗಿಲ್ಲ ಅನ್ಕೋತೀನಿ,
ಇಲ್ಲ ಇಲ್ಲ
ಇಲ್ಲ ಇಲ್ಲ,
ರಿಯಲಿಸ್ಟಿಕ್ ಇದೆ ಅಂತಂದ್ರಲ್ಲ.
ಇಲ್ಲ, it's complete realistic sir, very organic, very realistic. ಪ್ರತಿಯೊಂದು ಡೈಲಾಗ್ ಕೂಡ ಅಂದರೆ ಸುಮ್ಮನೆ ತುರ್ಕಿಲ್ಲ ಅಲ್ಲಿ, ಎಷ್ಟು ಬೇಕೋ ಅಷ್ಟು ತುಂಬ ಅದೇ ಹೇಳಿದ್ನಲ್ಲ, ಪೇಪರ್ಲಿ ಏನಿತ್ತು ನೀಟಾಗಿ ಅದನ್ನು ನೀಟಾಗಿ ಸ್ಕ್ರೀನ್ ಮೇಲೆ ತಂದಿದ್ದಾರೆ. I think hats off to them, to the team and Chetan, everybody. ಯಾಕಂದರೆ
ಸ್ಟಾರ್ಟಿಂಗಿಂದನೂ, ಸಾರಿ, ಸ್ಟಾರ್ಟಿಂಗಿಂದನೂ it was very clear, ಇದು ಹೀಗೆ ಆಗಬೇಕು, this is my conviction, ಇದೇ ವಿಷನ್, ಹಿಂಗೆ ಹೋಗಬೇಕು ಅಂತ ವಾಸ್ ವೆರಿ ಕ್ಲಿಯರ್. ತುಂಬ ಜನ ಮಧ್ಯದಲ್ಲಿ ಬಂದರು, ಇದು ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ಸೊ ಎಲ್ಲರಿಗೂ ಅಕಾಮಿಡೇಟ್ ಮಾಡಿ ಇದು ಹಾಗಲ್ಲ, ಇದು ಈಗ ಮಾಡಿದ್ರೆ ಈಗ ಸರಿ ಹೋಗುತ್ತೆ ಅಂತ ಹೇಳಿ it was very ಮುಂದೆ ಅದು ಈ ಥರ ಒಂದು ಕಾನ್ವರ್ಸೇಷನ್ ಬರುತ್ತೆ ಅಂತ ಗೊತ್ತಿತ್ತೋ ಏನೋ ಗೊತ್ತಿಲ್ಲ, ಎಲ್ಲದಕ್ಕೂ ರೆಡಿ ಆಗಿದ್ದ.
ಆ್ಯಂಡ್ ಈವನ್ ನಾನು ಸುಮಾರು ಕೇಳಿದ್ದೀನಿ, ಇದನ್ನ ಚೇಂಜ್ ಮಾಡಿ, ಇನ್ನು ಸ್ವಲ್ಪ ಫಾಸ್ಟ್ ಮಾಡಿ. ನೋ, is very clear, ಹಿಂಗೆ ಬೇಕು, ಹಿಂಗೆ ಇರಬೇಕು ಅಂತ.
ಎಡಿಟಿಂಗು ಅಷ್ಟೇ, it was happening right in the production time. ಇಲ್ಲ, I think ಎಲ್ಲ ಅಲ್ಲೇ ವಿಜುವಲೈಸ್ ಎಲ್ಲ ಆಗ್ತಿದೆ, ಹಿಂಗೆ ಹಿಂಗೆ ಎಡಿಟ್ ಆಗುತ್ತೆ, ಹಿಂಗೆ ಹಿಂಗೆ ಎಡಿಟ್ ಆಗುತ್ತೆ, ಮುಗೀತು ಸೀನ್, ಆಯ್ತು, ಓಕೆ ಫೈನ್, ಆ ಮಟ್ಟಕ್ಕೆ ಪ್ರಿಪೇರ್ ಆಗಿತ್ತು.
It's very clear. So ಹಾಗಿದ್ದಾಗ ಏನು
ನನಗೊಂದು ಬಿಲೀಫ್ ಏನಂದರೆ, ಜೆನ್ಯೂನ್ ಆಗಿದ್ದಾಗ ನೀವು ಏನೋ ಹೇಳ್ಬೇಕು ಅಂದ್ಕೊಂಡ್ರೆ ವಿಚಾರ ಜೆನ್ಯೂನ್ ಇದ್ದಾಗ, ರಿಯಲ್ ಆಗಿದ್ದಾಗ ನೀವೆಷ್ಟೇ ಸ್ಲೋ ಆಗಿ ಹೇಳಿ, ನೀವು ಅದನ್ನು ಸಿನಿಮ್ಯಾಟಿಕ್ ಆಗಿ ಹೇಳದೇ ಇದ್ದರೂ ಕೂಡ ಜನರಿಗೆ ರೀಚ್ ಆಗುತ್ತೆ. ನಾವು ಪೇಸ್ ಬೇಕು, ಫಾಸ್ಟ್ ಆಗಿರ್ಬೇಕು ಸಿನಿಮಾ ಅಂತೀವಲ್ಲ, it's not so.
ಹೌದು.
It's about the intention, it's about the ವಿಷಯ, ನೀವು ಏನು ಹೇಳೋಕೆ ಹೊರಟಿದ್ದೀರ ಅಂಥೇಳಿ. ಸೊ ಅದನ್ನು ನೀವು ಮಾಡಿದಿರ ಅಂತ ನಾನು ಅನ್ಕೋತೀನಿ. ಈಗ vijay surya ನೀವು ಹೇಳಿ, ಒಬ್ಬ ಆ್ಯಕ್ಟರ್ ಲೈಫ್ ಬಗ್ಗೆ ಜನರಲ್ ಇರುವಂಥ 5 ಮಿತ್ಸ್ ಬ್ರೇಕ್ ಮಾಡಿ.